Dharmasthala ಬುರುಡೆ ಕೇಸ್ನಲ್ಲಿ SIT ತನಿಖೆ ಚುರುಕಾಗ್ತಾ ಇದೆ. ಎಸ್,
Dharmasthala ಬುರುಡೆ ಕೇಸ್ನಲ್ಲಿ SIT ತನಿಖೆ ಚುರುಕುಗೊಂಡಿದೆ. ಷಡ್ಯಂತ್ರ, ವಿದೇಶಿ ಫಂಡಿಂಗ್ ಆರೋಪಗಳ ಬಗ್ಗೆ ತನಿಖೆಯನ್ನ ನಡೆಸುವುದಕ್ಕೆ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ಬುರುಡೆ ಬಗ್ಗೆ ವಿಡಿಯೋ ಹಾಕಿದ್ದಂತಹ ಯೂಟ್ಯೂಬರ್ಸ್ಗೆ ಈಗ ಶಾಕ್ ಎದುರಾಗಿದೆ. ತನಿಖೆ ಮುನ್ನವೇ ವಿಡಿಯೋ ಹಾಕಿದ್ದಂತಹ ಯೂಟ್ಯೂಬರ್ಸ್ ತನಿಖೆ ಆಗದೆ ಹೇಗ್ ವಿಡಿಯೋ ಹಾಕಿದ್ರಿ ಅಂತ ಹೇಳಿ SIT ಅಧಿಕಾರಿಗಳು ಡ್ರಿಲ್ ಮಾಡ್ತಿದ್ದಾರೆ. ತನಿಖೆ ಹಂತದಲ್ಲಿದೆ ಈ ಒಂದು ಪ್ರಕರಣ, ತನಿಖೆನೇ ಆಗಿಲ್ಲ ಇನ್ನುವರೆಗೂ, ಆದ್ರೆ ಅದಕ್ಕೂ ಮುನ್ನ ವಿಡಿಯೋನ ಹರಿಬಿಟ್ಟಿದ್ದಾರೆ. ಸೊ SIT ಅಧಿಕಾರಿಗಳು ನೀವು ಹೇಗ್ ಹಾಕಿದ್ರಿ ವಿಡಿಯೋವನ್ನ, ನಾವು ಇನ್ನೂ ತನಿಖೆ ಮಾಡ್ತಾ ಇದೀವಿ, ಅದಕ್ಕೂ ಮುನ್ನ ನೀವು ಯಾವ ರೀತಿ ಈ ಒಂದು ವಿಡಿಯೋ ಹಾಕೋದಕ್ಕೆ ಯಾರು ನಿಮ್ ಪರ್ಮಿಷನ್ ಕೊಟ್ರು, ಈ ರೀತಿಯಾಗಿ SIT ಅಧಿಕಾರಿಗಳು ಡ್ರಿಲ್ ಮೇಲೆ ಡ್ರಿಲ್ ಅನ್ನ ನಡೆಸ್ತಾ ಇದ್ದಾರೆ. ಸೊ ಹಾಗೆ ಯೂಟ್ಯೂಬರ್ಸ್ಗೆ ಈಗ ಡ್ರಿಲ್ ನಡೆಸ್ತಾ ಇರುವಂತದ್ದು, ಯೂಟ್ಯೂಬರ್ಗಳ ಹಣದ ಮೂಲದ ಬಗ್ಗೆ SIT ಅಧಿಕಾರಿಗಳು ನಿರಂತರವಾಗಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ.
ನೋಡಿ, ಯೂಟ್ಯೂಬರ್ಸ್ಗಳಿಗೆ ಡ್ರಿಲ್, ಷಡ್ಯಂತ್ರ, ವಿದೇಶಿ ಫಂಡಿಂಗು, ಆಮೇಲೆ ಬುರುಡೆ ಎಲ್ಲಿಂದ ಬಂತು, ನಿಮಗೆಲ್ಲ ಹೆಂಗೆ ಗೊತ್ತು, ನೀವು ಯಾವ ಆಧಾರದ ಮೇಲೆ ಒಂದು ಬುರುಡೆ ಇದೆ ಅಂತೆಲ್ಲ ನೀವು ಯೂಟ್ಯೂಬ್ನಲ್ಲಿ ಹಾಕಿದ್ರಿ, ಯಾವ ಆಧಾರದಲ್ಲಿ ನೀವು ಚಿನ್ನಯ್ಯನನ್ನ ಇಂಟರ್ವ್ಯೂ ಮಾಡಿದ್ರಿ, ಈ ಕುಡ್ಲಾ ರ್ಯಾಂಪೇಜ್ ಅಜಯ್ ಇದನ್ನಲ್ಲ, ಅವನನ್ನು ಮೊದಲು ನೀವು ಅರೆಸ್ಟೇ ಮಾಡಿಬಿಟ್ರೆ ಒಳ್ಳೇದನ್ಸುತ್ತೆ. ಅವನನ್ನು ನೀವು ಫಸ್ಟ್ ವಿಚಾರಣೆ ಮಾಡಬೇಕು. ಬಹುತೇಕ ಮಾಡ್ತೀರಾ, ಮಾಡೋದು ನಿಲ್ಸಲ್ಲ ಅಂತ ಗೊತ್ತಿದೆ ನನಗೆ. ಹಾಂ, ಓಕೆನಾ? ನೋಡಿ, ಯೂಟ್ಯೂಬರ್ಸ್ಗೆ ಡ್ರಿಲ್, ಯೂಟ್ಯೂಬರ್ಗಳ ಹಣದ ಮೂಲದ ಬಗ್ಗೆ SIT ತನಿಖೆ ಮಾಡ್ತಾ ಇದೆ. ಯೂಟ್ಯೂಬರ್ಗಳಿಗೆ ಏನಾದರೂ ಹಣ ವರ್ಗಾವಣೆ ಆಗಿದೆಯಾ, ಅಂತೇಳಿ. ಆಮೇಲೆ 5 ವರ್ಷಗಳ ಬ್ಯಾಂಕ್ ಡೀಟೇಲ್ಸನ್ನು ಕೇಳಿದೆ SIT. ನೋಡಿ, 5 ವರ್ಷಗಳ, ನನ್ನ ಪ್ರಕಾರ 10 ವರ್ಷಗಳ ತಗೊಳ್ಳಿ, ಯಾರಿಗೆ ಗೊತ್ತು, 13 ವರ್ಷದಿಂದಲೂ ಪ್ಲಾನಿಂಗ್ಗಳು. ಅವಾಗ ಅದಕ್ಕೂ ಮುಂಚಿತವಾಗೆಲ್ಲ ಇವರಿಗೆಲ್ಲ ಯೂಟ್ಯೂಬ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ ಇವರಿಗೆ.
ಎಷ್ಟೆಷ್ಟು ಟ್ರಾನ್ಸಾಕ್ಷನ್ ಆಗಿದೆ, ಏನೇನಾಗಿದೆ, ಸ್ಟೇಟ್ಮೆಂಟ್ ಕೇಳ್ತಿದ್ದಾರೆ.
ಬಾಲಕರು ಸುಳ್ಳು ಸುದ್ದಿ ಮಾಡಿರುವ ಯೂಟ್ಯೂಬರ್ಗಳ ವಿಚಾರಣೆ, ಯೂಟ್ಯೂಬರ್ಗಳ ಮೇಲೆ ಫಂಡಿಂಗ್ ಆಗಿತ್ತಾ ಎಂದು ತನಿಖೆ, ಯೂಟ್ಯೂಬರ್ಗಳ ಪೂರ್ತಿ ಮಾಹಿತಿಯನ್ನು ಕಲೆ ಹಾಕ್ತಾ ಇದೆ SIT. Okay, ಬರಲಿ, ಎಲ್ಲ ತನಿಖೆ ಆಗಲಿ, ಎಲ್ಲ ರೀತಿಯ ತನಿಖೆ ಆಗಲಿ, ಓಕೆನಾ? ಯಾಕಂತಂದರೆ 5 ವರ್ಷಗಳ ಬ್ಯಾಂಕ್ ಡೀಟೇಲ್ಸ್ ಕೇಳಿದೆ. ಈ ಬಾಲಕ ಇದಾನಲ್ಲ, ಇನ್ನೊಬ್ಬ ಬಾಲಕ, ಈತ 5 ವರ್ಷದ ಹಿಂದೆ ಇನ್ನು ಕೂಸು.
ಹೌದು, ಏನು ಗೊತ್ತೇ ಇರಲಿಲ್ಲ
ಯಾರು ಈ ಬಾಲಕ ಇದಾನಲ್ಲ, 5 ವರ್ಷಗಳ ಹಿಂದೆ ಈತನ ಕೂಸು. ಒಂದು ಜರ್ನಲಿಸಂ ಮಾಡಬೇಕಾದ್ರೆ ಒಂದು ಐಡಿಯಾಲಜಿ ಇರಬೇಕು. ಮತ್ತೆ ಯಾವುದೇ ಒಂದು ಯೂಟ್ಯೂಬರ್ ಎಲ್ಲ ವಿಚಾರಗಳನ್ನು ಕೂಡ ಕಂಟೆಂಟ್ ಆಗಿ ಕೊಡಬೇಕು ದೀಪ.
ಹೌದು,
ಎಸ್ ಆರ್ ನೋ? ಎಲ್ಲ ವಿಚಾರಗಳನ್ನು. ಉದಾಹರಣೆಗೆ ಇವನೊಬ್ಬ ಯೂಟ್ಯೂಬರ್, ಇವನು ಅಚ್ಚುಕಟ್ಟಾಗಿ ಏನ್ ನಡೀತಾ ಇದೆ ಅದನ್ನು ಹೇಳಿಕೊಂಡು ಧರ್ಮಸ್ಥಳದ ಬಗ್ಗೆನೂ ಕೂಡ, ಹಾಗೆ ರಾಜ್ಯದಲ್ಲಿ ಬೇರೆ ಬೇರೆ ಬೆಳವಣಿಗೆಗಳ ಬಗ್ಗೆನೂ ಕೂಡ ಯೂಟ್ಯೂಬ್ ಕಂಟೆಂಟ್ ಮಾಡಬೇಕು. ಇವರು ಕೇವಲ ಧರ್ಮಸ್ಥಳ, ಮತ್ತೆ ಯಾರ ಮೇಲೆ ಆರೋಪಗಳು ಕೇಳಿ ಬರ್ತಾ ಇದೆ, ಯಾರು ಆರೋಪ ಮಾಡ್ತಾ ಇದ್ದಾರೆ ಅವರ ಜೊತೆ ಸಂಪರ್ಕ ಯಾಕೆ?
ಹೌದು.
ಯಾಕೆ? ಓಕೆ, ಸಂಪರ್ಕ ಮಾಡಿ ಒಂದು ಇಂಟರ್ವ್ಯೂ ಮಾಡಿ, ಒಂದು ಚಿಟ್ ಚಾಟ್ ಮಾಡಿ, ಅಷ್ಟೇ ಮುಗಿಸ್ಬಿಡಿ.
ಹ್ಮ್
ಈಗ ಉದಾಹರಣೆಗೆ ಈ ಬಾಲಕ ಇದಾನಲ್ಲ, ಈ ಮ್ಯಾಜಿಕ್ ಅಜ್ಜಿ ಜೊತೆ ಸಂಪರ್ಕ ಹೊಂದಿದ್ದ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಮ್ಯಾಜಿಕ್ ಅಜ್ಜಿ ಮಾಧ್ಯಮದವರ ಜೊತೆ ಉಲ್ಟಾ ಹೊಡೆದ್ರು, ಆಗ ಇವನು ಸುಜಾತ ಅಮ್ಮ ಅಂತ ಸೇವ್ ಮಾಡ್ಕೊಂಡಿರ್ತಾನೆ ಫೋನ್ನಲ್ಲಿ.
ಹ್ಮ್ ಹ್ಮ್
ಫೋನ್ ಮಾಡ್ಕೊಂಡು ಆ ಅಮ್ಮಂಗೆ, ಅಮ್ಮ ನೀವು ಹಿಂಗೆ ಹೇಳಿಕೆ ಕೊಟ್ಟಿದ್ದೆಲ್ಲ ಸುಳ್ಳ, ಅಮ್ಮ ನೀವು ಹಿಂಗೆ ಹೇಳಿಕೆ ಕೊಟ್ಟಿದ್ದೆಲ್ಲ ನಿಜಾನ ಅಂತ ಕೇಳ್ತಾನೆ. ಇದು ಯಾಕೆ ಬೇಕು ಇವನಿಗೆ?
ಹ್ಮ್ ಹೌದು.
ಹೇಳಿಕೆ ಸುಳ್ಳು ಅಂತಂದ್ಮೇಲೆ ಈತನೂ ಕೂಡ ಹೇಳಿಕೆ ಸುಳ್ಳು ಅಂತ ಕಂಟೆಂಟ್ ಮಾಡಬೇಕು. ನೇರವಾಗಿ ಪರ್ಸನಲ್ ಆಗಿ ಯಾಕೆ ಅವ್ರನ್ನ ಏನೋ ಕಾಂಟ್ಯಾಕ್ಟ್ ಮಾಡ್ಕೊಂಡು ಕಂಟೆಂಟ್ ಮಾಡ್ತಾನೆ ಇವನು?
ಹ್ಮ್
ಇವನ ಉದ್ದೇಶ ಏನು? ದುರುದ್ದೇಶ ಇದೆಲ್ಲವೂ ಕೂಡ.
ಹೌದು. ಈಗ ಅಳ್ತಾ ಇದ್ದಾನಂತೆ SIT ಅಧಿಕಾರಿಗಳ ಮುಂದೆ.
ಮುಖದಲ್ಲಿ ಸರಿಯಾಗಿ ಮೀಸೆ ಚಿಗುರದ, ಗಡ್ಡ ಬರದ ಇಂಥ ಬಾಲಕರೆಲ್ಲ ನಿಂತ್ಕೊಂಡು ಯೂಟ್ಯೂಬ್ ಮಾಡ್ತೀನಿ ಅಂತ ನಿಂತ್ಕೊಂಡ್ಬಿಟ್ರೆ ಸರಿಯಾದ ಕನ್ನಡ ಪದ ಬಳಕೆ ಬರಲ್ಲ ಇವನಿಗೆ.
ಹ್ಮ್
ಯಾವ ಪದ ಬಳಕೆಯನ್ನ ಮಾಡಬೇಕು ಆ ಸ್ಪಷ್ಟತೆ ಇಲ್ಲ, ಮಾತಿನ ಧಾಟಿ ಇಲ್ಲ. ಒಟ್ರಾಶಿ ಮುಖ ಕೊಟ್ಟು ಒಟ್ರಾಶಿ ಮಾತಾಡೋದು.
ಹ್ಮ್
ಸರಿಯಾಗಿ ಲಾ ಬಗ್ಗೆ ಜ್ಞಾನ ಇಲ್ಲ, ಪ್ರಕರಣಗಳ ಬಗ್ಗೆ ಸರಿಯಾದ ಒಂದು ನಾಲೆಡ್ಜ್ ಇಲ್ಲ. ಈತ ಯೂಟ್ಯೂಬ್ ಮಾಡ್ತಾನಲ್ಲ ಇವನು, ಈ ಬಾಲಕ, ಇವನು 8,000 ಪುಟಗಳ ಚಾರ್ಜ್ ಶೀಟ್ ಓದಿದಾನ?
ಹ್ಮ್ ಹ್ಮ್
ಜಡ್ಜ್ಮೆಂಟ್ ಕಾಪಿ ಓದಿದಾನ? ಜಡ್ಜ್ಮೆಂಟ್ ಕಾಪಿಯಲ್ಲಿ ಕೊನೆಯಲ್ಲಿ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತಿದೆ, ಇದ್ರ ಬಗ್ಗೆ ಈತ ಮಾತನಾಡಿದಾನ?
ನೋ,
ಯಾವುದು ಸೌಜನ್ಯ ಕೇಸ್ ಬಗ್ಗೆ ಹೇಳ್ತಾ ಇದ್ದೀನಿ ನಾನು. ಯಾವ ಕೇಸಲ್ಲಿ BNS ಕಾಯ್ದೆ ಅಂದ್ರೆ ಇವನಿಗೆ ಗೊತ್ತಾ ಏನು ಅಂತ?
ಯಾರೋ ಹೇಳ್ಕೊಟ್ರು ಮಾಡಿದ್ದು.
BNS ಕಾಯ್ದೆಯನ್ನ ಯಾವಾಗ ಜಾರಿ ಮಾಡಿದ್ರು ಅನ್ನೋದು ಗೊತ್ತಾ?
ಹ್ಮ್
ಗೊತ್ತಿಲ್ಲ. ಅದು ರೀಸೆಂಟ್ ಆಗಿ ಬಂದಿರೋದು ಅನ್ನೋದು ಕೂಡ ಗೊತ್ತಿರ್ಲಿಕ್ಕಿಲ್ಲ ಇವರಿಗೆಲ್ಲ.
ಹೌದು.
ಏನೂ ಗೊತ್ತಿರಲ್ಲ ಇವರಿಗೆ. ಒಟ್ರಾಶಿ ಒಂದು ಫೋನ್ ಇಟ್ಕೊಂಡ್ಬಿಡೋದು, ಒಂದು ನೆಟ್ ಹಾಕ್ಸ್ಕೊಂಡ್ಬಿಡೋದು.
ಹ್ಮ್
ಇವಾಗ ಬಿಟ್ಟಿ ನೆಟ್ ಸಿಗುತ್ತೆ ನಿಮಗೆ, ದಿನಕ್ಕೆ 2 GB 3 GB, ಇಲ್ಲ ಮನೆಗೆ ಒಂದು ವೈಫೈ ಹಾಕ್ಸ್ಕೊಂಡ್ಬಿಡೋದು, ಬಾಯಿಗೆ ಬಂದಂಗೆ ಮಾತನಾಡೋದು, ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದು. ಅನುಭವಿಸಿ, ಈಗ ಅನುಭವಿಸಿ, ಅನುಭವಿಸ್ತೀರಾ ಇವಾಗ ನೀವೆಲ್ಲರೂ ಕೂಡ? ಓಕೆ, ಯೂಟ್ಯೂಬರ್ಸ್ಗೆ ಡ್ರಿಲ್ ಆಯ್ತಲ್ಲ, ಅದು ತಗೊಂಡಾಯ್ತಲ್ಲ.
ಎಸ್ ನೋಡಿ, ಈಗ ತನಿಖೆ ನಡೆಯುವ ಮುನ್ನವೇ ವಿಡಿಯೋ ಮಾಡಿದ್ಯಾಕೆ ಅಂತ ಹೇಳಿ SIT ಅಧಿಕಾರಿಗಳು ಪ್ರಶ್ನೆಯನ್ನ ಮುಂದಿಟ್ಟಿದ್ದಾರೆ. ತನಿಖೆ ನಡೆಯದೆ ಹೇಗ್ ಸುದ್ದಿ ಪ್ರಸಾರ ಮಾಡಿದ್ರಿ ನೀವು? ವಿಡಿಯೋ ಪ್ರಸಾರಕ್ಕೆ ಯಾರಾದ್ರೂ ಫಂಡಿಂಗ್ ಮಾಡಿದ್ರಾ ಅಥವಾ ವ್ಯೂಸ್ ಅನ್ನ ಹೆಚ್ಚಿಸಿಕೊಳ್ಳಲು ವಿಡಿಯೋ ಪ್ರಸಾರ ಮಾಡಿದ್ರಾ? SIT ಇಂದ ಯೂಟ್ಯೂಬರ್ಸ್ ಬ್ಯಾಂಕ್ ಖಾತೆ ಪರಿಶೀಲನೆ ಮಾಡಲಾಗ್ತಾ ಇದೆ. ತಪ್ಪು ಮಾಹಿತಿ ಹರಿಬಿಟ್ಟವರಿಗೆ ಕಾದಿದೆ ಗಂಡ ಅಂತ. ತನಿಖೆ ನಡೆಯುವ ಮುನ್ನವೇ ವಿಡಿಯೋನ ಯಾಕೆ ಮಾಡಿದ್ರಿ ನೀವು? ತನಿಖೆನೇ ಇನ್ನೂ ನಡೀತಾ ಇಲ್ಲ. ತನಿಖೆ ನಡೆಯದೆ ಹೇಗ್ ಸುದ್ದಿ ಪ್ರಸಾರ ಮಾಡಿದ್ರಿ? ವಿಡಿಯೋ ಪ್ರಸಾರಕ್ಕೆ ಯಾರಾದ್ರೂ ನಿಮ್ಗೆ ಫಂಡಿಂಗ್ ಅನ್ನ ಕೊಡ್ತಾ ಇದ್ರಾ? ಫಂಡಿಂಗ್ ಮಾಡಿದ್ರಾ?
ಎಸ್.
ಅದಕ್ಕಾಗಿ ನೀವು ಈ ರೀತಿಯಾಗಿ ವಿಡಿಯೋನ ಸುಳ್ಳು ಸುಳ್ಳು ವಿಡಿಯೋಗಳನ್ನ ಹರಿಬಿಡ್ತಾ ಇದ್ರಾ? ಅಥವಾ ವ್ಯೂಸ್ ಅನ್ನ ಹೆಚ್ಚಿಸ್ಕೊಳ್ಬೇಕು ಅನ್ನುವಂತಹ ಕಾರಣಕ್ಕಾಗಿ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ರ? ಹೇಳಿ ಕೇಳಿ ಧರ್ಮಸ್ಥಳ ಪ್ರಕರಣ ಅಂದ್ರೆ ಯಾರು ನೋಡಲ್ಲ ಹೇಳಿ. ಹೇಗಾದ್ರೂ ಮಾಡಿ ವ್ಯೂಸ್ ಅನ್ನ ಪಡೆದುಕೊಳ್ಬೇಕು, ವ್ಯೂಸ್ ಅನ್ನ ಹೆಚ್ಚಿಸ್ಕೊಳ್ಬೇಕು, ಸಬ್ಸ್ಕ್ರೈಬರ್ ಮಾಡ್ಕೊಳ್ಬೇಕು ಅನ್ನುವಂತಹ ಕಾರಣಕ್ಕಾಗಿ ಈ ರೀತಿಯಾಗಿ ಮಾಡ್ಬಿಟ್ರಾ ಅಂತ ಹೇಳಿ.
ಅಲ್ಲ, ಅದು ಮಾಡಲಿ, ಈಗ ಒಬ್ಬ ಯೂಟ್ಯೂಬ್ ನಡೆಸ್ತೀನಿ ಅಂತಂದಾಗ ಬೇಕಾಗಿರೋದು ಸಬ್ಸ್ಕ್ರೈಬರು.
ಹ್ಮ್ ಹ್ಮ್ ಹೌದು.
ಮತ್ತೆ ಝೀರೋ ಸಬ್ಸ್ಕ್ರೈಬರ್ ಹಿಡ್ಕೊಂಡು ನಾವು ಯೂಟ್ಯೂಬ್ ನಡ್ಸೋಕ್ಕಾಗತ್ತಾ?
ಅಲ್ಲ ಅಲ್ಲ.
ಅಲ್ಲಲ್ಲ, ನಾನು ಹೇಳ್ತಿರೋದು ನೀವು ಹೇಳಿದ್ ಕರೆಕ್ಟು.
ಹ್ಮ್
ಅವನು ವ್ಯೂಸ್ಗೋಸ್ಕರ ಸಬ್ಸ್ಕ್ರೈಬ್ಗೋಸ್ಕರನೇ ಮಾಡಿರೋದು, ವ್ಯೂಸ್ಗೋಸ್ಕರ ಸಬ್ಸ್ಕ್ರೈಬ್ಗೋಸ್ಕರನೇ ಮಾಡೋದು ಎಲ್ಲರೂ ಕೂಡ ಯೂಟ್ಯೂಬ್ನ.
ಹ್ಮ್ ಹೌದು.
ಅದೇ ನಿಯಮ, ಯೂಟ್ಯೂಬ್ನ ನಿಯಮ ಅದೇನೆ. ಇಲ್ಲ ಅಂದ್ರೆ ಬಿಡಿಗಾಸಿಲ್ಲ ಅದರಿಂದ.
ಅಂದ್ರೆ ಈ ಒಂದು ಪ್ರಕರಣ ಮಾಡಿದ್ರೆ ಇನ್ನಷ್ಟು ಹೆಚ್ಚು.
ಆದ್ರೆ ತಾನು ಎತ್ಕೊಂಡಂತಹ ಪ್ರಕರಣ ಎಷ್ಟು ಸೂಕ್ಷ್ಮವಾದ ಪ್ರಕರಣ, ಅದನ್ನು ಯಾವ ರೀತಿ ಜನರಿಗೆ ಬಿತ್ತರ ಮಾಡಬೇಕು, ಸತ್ಯಾನುಸತ್ಯತೆಗಳ ಬಗ್ಗೆ ಯಾವ ರೀತಿ ಜನರಿಗೆ ತಿಳಿಸ್ಬೇಕು ಅನ್ನೋದು ಇವರಿಗೆಲ್ಲ ನಾಲೆಡ್ಜ್ ಇಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್
ಒಟ್ರಾಶಿ ನಮ್ಮ ಜನನೂ ಅಷ್ಟೇ, ಇವನಿಗೆ ಯಾರೋ ಹೊಡೆದ್ರಂತೆ ಅವನಿಗೆ ಸಿಂಪತಿ ಬಂದುಬಿಡ್ತು ಜನರಿಗೆ.
ಹೌದು.
ಇವನೇನೋ ನಿಂತ್ಕೊಂಡು ಅಲ್ಲಿ ಹೇಳ್ತಾನಂತೆ, ಹಂಗಂತೆ ಹಿಂಗಂತೆ ಹಂಗಾಗಿದೆಯಂತೆ. ಈ ಮುಖಗಳಿಗೆಲ್ಲ ಲಾಯರ್ಗಳು, ಅಡ್ವೊಕೇಟ್ಗಳನ್ನ ಇಟ್ಕೊಂಡಿದ್ದಾರೆ ಇವರೆಲ್ಲ. ಎಲ್ಲಿಂದ ಅಡ್ವೊಕೇಟ್ಗಳನ್ನ ಇಟ್ಕೊಳ್ಳುವಷ್ಟು ಹಣದ ಮೂಲ ಎಲ್ಲಿಂದ?
ಹ್ಮ್ ಹೌದು.
ಇವತ್ತು ರೈತರು ಯಾವುದೋ ಒಂದು ಸಣ್ಣ ಪುಟ್ಟ ಜಮೀನು ಕೇಸ್ಗೆ ಅಡ್ವೊಕೇಟನ್ನ ಒಂದು ಇಟ್ಕೊಂಡು ಆ ಕೇಸನ್ನು ಮುಗಿಸೋಷ್ಟೊತ್ತಿಗೆ ಅವರು ಬಡವರಾಗಿ ಅವರ ರಕ್ತ ಹೀರೋಗ್ಬಿಟ್ಟಿರುತ್ತೆ.
ಹೌದು.
ಇವತ್ತು ಇಂಥ ಬಾಲಕರೆಲ್ಲ ಅಡ್ವೊಕೇಟ್ಗಳನ್ನ ಇಟ್ಕೊಂಡು ಸಣ್ಣ ಪುಟ್ಟ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡು ಮಾಡ್ತಾರೆ ಅಂತಂದ್ರೆ ಇವರ ಹಿನ್ನೆಲೆ ಏನು, ಇವರ ಹಿಂದೆ ಯಾರಿದ್ದಾರೆ, ಅಲ್ಲಿರೋ ಶಕ್ತಿ ಯಾವುದು?
ಅವ್ರಿಗೆಷ್ಟು ಫಂಡಿಂಗ್ ಬರ್ತಾ ಇರ್ಬೋದು.
ಎಸ್, ಕರೆಕ್ಟ್ ಅಲ್ವಾ?
ಹ್ಮ್ ಹ್ಮ್ ಹೌದು ಹೌದು.
ನಾವೇ ಇವತ್ತೇನಾರು ಒಂದು, ನಾವೇ ಒಂದು ಇವತ್ತು ಇಲ್ಲಿ ಮಾಧ್ಯಮದವರ ಆ್ಯಂಕರ್ ಆಗ್ಬಿಟ್ಟು ಒಬ್ಬ ಪತ್ರಕರ್ತನಾಗ್ಬಿಟ್ಟು ಒಂದು ಅಡ್ವೊಕೇಟನ್ನು ಇಡ್ಲಿಕ್ಕೆ ಇಲ್ಲಿವರೆಗೂ ಸಾಧ್ಯ ಆಗಲಿಲ್ಲ. ಆಗ್ಲಿಲ್ಲ ಅಂದ್ರೆ ಆ ಆಲೋಚನೆಗಳಿನ್ನೂ ಮಾಡಿಲ್ಲ, ಮುಂದಿನ ದಿನಗಳು ನೋಡುವ. ಆದ್ರೆ ಇವರು it's possible ಅಂತ
ಇನ್ನು ತನಿಖೆನೇ ನಡೀತಾ ಇದೆ.
ತನಿಖೆನೇ ಇಲ್ಲ, ಶುರುನೇ ಆಗಿಲ್ಲ.
ಹ್ಮ್
ಅದನ್ನೇ ಪ್ರಶ್ನೆ ಇಟ್ಟಿದ್ದಾರೆ. ಆ ಪ್ರಶ್ನೆಗೆ ಇವನು ಏನು ಉತ್ತರ ಕೊಟ್ಟ ಈ ಬಾಲಕ ನೋಡೋಣ ಬನ್ನಿ. ಅಭಿಷೇಕ್ ಕೂಡ ಕಾಕಿ ಡ್ರಿಲ್. ಯೂಟ್ಯೂಬರ್ಗಳಿಗೆ ಕೇಳಿದ, ಈ ಯೂಟ್ಯೂಬರ್ಗೆ ಕೇಳಿದಂಥ ಪ್ರಶ್ನೆಯನ್ನ ದೀಪಾ ಅವರು ಹೇಳ್ತಾ ಇದ್ರು, ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ರು ಅಂತ. ಅದಕ್ಕೆ ಉತ್ತರ ಏನು ಕೊಟ್ಟಿದ್ದಾರೆ? YouTuber Abhishek SIT full drill ಮಾಡಿದ್ದಾರೆ. ಯುನೈಟೆಡ್ ಮೀಡಿಯಾ ಹೆಸರಿನ ಯೂಟ್ಯೂಬ್ ಚಾನಲ್ ಅದು. ಏನ್ ಹೇಳಿ? ಯುನೈಟೆಡ್ ಮೀಡಿಯಾ ಅಂತ. ಅದೇನು ಯುನೈಟೆಡ್ ಅಂದ್ರೆ ಅರ್ಥ ಗೊತ್ತಾ ಅವನಿಗೆ? ಬಹುಶಃ ಗೊತ್ತಿರ್ಲಿಕ್ಕಿಲ್ಲ ಯುನೈಟೆಡ್ ಅಂದ್ರೆ ಏನು ಅರ್ಥ ಅಂತ. ಯೂಟ್ಯೂಬ್ನಲ್ಲಿ ಸುಳ್ಳು ಮಾಹಿತಿ ಪ್ರಸಾರ ಮಾಡಿದ್ದ ಅಭಿಷೇಕ್ ಕೇಸ್ ದಾಖಲಾಗುವ ಮೊದಲೇ ವಿಡಿಯೋ ಮಾಡಿದ್ದ ಅಭಿಷೇಕ್. 6 ತಿಂಗಳ ಹಿಂದೆ ಗಿರೀಶ್ ಮಟ್ಟಣ್ಣನವರು ಸಂಪರ್ಕಿಸಿದ ಅಭಿಷೇಕ್. ಓಕೆನಾ? ರಾತ್ರಿ ಹೊತ್ತು ಬಂಗ್ಲೆ ಗುಡ್ಡೆಗೆ ತೆರಳಿ ವಿಡಿಯೋ ಮಾಡಿದ್ದ ಅಭಿ ಲೈಕ್ಸ್ ವ್ಯೂಸ್ಗಾಗಿ ವಿಡಿಯೋ ಮಾಡಿದೆ ಎಂದು ತಪ್ಪೊಪ್ಪಿಗೆ ಒಪ್ಕೊಂಬಿಟ್ಟ. ಆಮೇಲೆ ವಿಚಾರಣೆ ವೇಳೆ SIT ಅಧಿಕಾರಿಗಳ ಮುಂದೆ ಅಭಿಷೇಕ್ ಕಣ್ಣೀರು. ಮತ್ತಷ್ಟು ಯೂಟ್ಯೂಬರ್ಗಳಿಗೆ SIT notice ನೀಡುವ ಸಾಧ್ಯತೆ ಇದೆ. ಕೊಡಿ. ರಾತ್ರಿ ಹೊತ್ತು ಬಂಗ್ಲೆ ಗುಡ್ಡಕ್ಕೆ ಹೋಗಿ ವಿಡಿಯೋ ಮಾಡಿದ್ದಾನೆ ಅಂತಂದ್ರೆ ನೀವೇನಾದರೂ ನನಗೆ ಯಾಕೋ ಅನುಮಾನ ಇದೆ, ಈ ಒಂದು ಆಧಾರದಲ್ಲೂ ಕೂಡ ಇವ್ರ ಮೇಲೆ ತನಿಖೆ ಮಾಡಬೇಕು.
ಹೌದು.
ಯಾವ್ದಾದ್ರು ಮೂಳೆಗಳನ್ನ ತಗೊಂಡೋಗ್ಬಿಟ್ಟು ನೀವೇನಾದ್ರು ಇಟ್ಬಿಟ್ರೆ ಹೆಂಗಪ್ಪ?
ಅವರೇ ಇಟ್ಬಿಟ್ರ.
ಅಲ್ಲಿ ಬಂಗ್ಲೆ ಗುಡ್ಡದಲ್ಲಿ ಒಂದಷ್ಟು ಅಸ್ಥಿಪಂಜರಗಳು ಸಿಕ್ಕಿವೆಯಲ್ಲ, ನೀವೇನಾದ್ರೂ ಇಟ್ಬಿಟ್ರೆ ಹೆಂಗೆ? ಯಾರಿಗ್ ಗೊತ್ತು? ಸೌಜನ್ಯಳಿಗೆ ನ್ಯಾಯ ಕೊಡಿಸುವ ಉದ್ದೇಶ ನಿಮ್ಮದು ಒಳ್ಳೆ ಉದ್ದೇಶ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇನ್ನಷ್ಟು ಪುಷ್ಟಿ ಕೊಡೋದ್ರಿಂದ ಈ ರೀತಿ ಮಾಡಿದ್ರ ಅಥವಾ ನಿಮ್ಮ ಹಿಂದೆ ಷಡ್ಯಂತ್ರದ ಕಥೆನಾ? ಹೀಗೆ ಫಂಡಿಂಗ್ ಆಯ್ತಾ? ಕೇಸ್ ದಾಖಲಾಗುವ ಮೊದಲೇ ವಿಡಿಯೋ ಮಾಡಿದ್ದ ಅಭಿಷೇಕ್, ಹೌ, ಹೇಗೆ ನಿನಗೆ ಹೇಗೆ ಗೊತ್ತು ಇದು? ಯಾವ ಎಂತೆಂಥವರಿಗೂ ಸಿಗದ ವಿಡಿಯೋ ನಿಮಗೆ ಹೆಂಗೆ ಸಿಕ್ತು? ನೀವೆಲ್ಲ ಸೇರಿ ಒಂದು ತಂಡ, 100% obviously ಇವರೆಲ್ಲ ಸೇರ್ಕೊಂಡೇ ದೊಡ್ಡದಾಗಿ ಪ್ರೀ ಪ್ಲಾನ್ ಮಾಡಿದ್ದಾರೆ ದೀಪ, ದೊಡ್ಡದಾಗಿ.
ಪ್ರೀ ಪ್ಲಾನ್ ಮಾಡಿದ್ದಾರೆ. Pre plan. ಹ್ಮ್
ಏನು ನಿಮ್ಮ ಉದ್ದೇಶ? ನೀನು ಯಾರು ಅಭಿಷೇಕ್? ನಿಮ್ಮ ಅಪ್ಪ ಅಮ್ಮ ಯಾರು? ನಿಮ್ಮ ಅಪ್ಪ ಅಮ್ಮ ನಿನಗೆ ಬೈದಿಲ್ವಾ, ಉಗುದಿಲ್ವಾ ಕ್ಯಾಕರ್ಸಿ ಮುಗುಕ್ಕೆ? ನಿಮ್ಮ ತಂದೆ ತಾಯಿದಿರು ಏನು ನಿಮಗೆ ಬುದ್ಧಿ ಹೇಳಿಲ್ವಾ? ನಿಮ್ಮ ತಂದೆ ತಾಯಿದಿರು ಇದನ್ನೆಲ್ಲ ಮಾಡಕ್ ಬಿಟ್ರಾ? ನಾನೇನಾರು ಇಲ್ಲಿ ಜಾಸ್ತಿ ಮಾತಾಡ್ತಿದ್ರೆ ನಮ್ಮಮ್ಮ ಫೋನು ಸಾಯಂಕಾಲಕ್ಕೆ, ಏ ಏನೇನು ಮಾತಾಡ್ತಾ ಇದೀಯಾ, ಹುಷಾರು ನೀನು, ಹಂಗಾಗೋಗುತ್ತೆ ಹಿಂಗಾಗುತ್ತೆ, ಏ ಸುಮ್ಮನಿರಮ್ಮ ಏನಿಲ್ಲ ಅಂತಂತೀನಿ ನಾನು.
ಹ್ಮ್ ಹೌದು. ಹ್ಮ್
ಸಾಯಂಕಾಲಕ್ಕೆ ಫೋನ್ ಬಂದ್ಬಿಡುತ್ತೆ, ನಮ್ಮ ಅಪ್ಪನವೇ, ನನ್ನ ತಂಗಿನವೇ, ನಮ್ಮ ಅಮ್ಮನವೇ ನೋಡ್ಬಿಡ್ತಾರೆ, ಫೋನ್ ಮಾಡ್ಬಿಡ್ತಾರೆ.
ಹ್ಮ್
ನಾನೇನಾದರೂ ಹೊರಗಡೆ ಔಟ್ಡೋರ್ ಶೂಟ್ಗೆ ಹೋದಾಗ ಅಲ್ಲೇನಾದ್ರು ತರಲೆ ಕಾಮಿಡಿ ಏನಾದ್ರು ಮಾಡಿದ್ರೆ ಅದಕ್ಕೂ ಬೈತಾರೆ, ತರಲೇನೂ ಮಾಡಂಗಿಲ್ಲ, ಅದಕ್ಕೂ ಬೈತಾರೆ.
ಹೌದು.
ಆದ್ರೆ ಇವನಿಗೆ ಯಾರು ಬೈಲೇ ಇಲ್ವಾ? ಇವನಿಗೆ ಯಾರು ಕೇಳಲೇ ಇಲ್ವಾ? ಏನ್ ಮಾಡಕ್ ಹೊರಟಿದ್ಯಪ್ಪ ಬಾಲಕ ನೀನು?
ಆಬ್ವಿಯಸ್ಲಿ ಫಂಡಿಂಗ್ ಬಂದಿರುತ್ತೆ, ಅದೇ ಖುಷಿಯಲ್ಲಿ ಇರ್ತಾರೆ.
ಆ ಹಣ ಅಂದಾಗ ಹೆಣನೂ ಬಾಯಿ ಬಿಟ್ಬಿಡುತ್ತೆ. ದುಡ್ಡು ಆಗ್ತಾ ಇದೆ ಅಂಥೇಳಿ ಬಹುಶಃ ಎಲ್ಲರೂ ಸೈಲೆಂಟ್ ಆಗಿರ್ಬೋದು.
ಹ್ಮ್ ಹೌದು.
ಇವತ್ತು ದುಡ್ಡಿನ ಮುಂದೆ ಎಲ್ಲರೂ ಝೀರೋ, ಎಲ್ಲವೂ ಸೈಲೆಂಟು ಹಣದ ಮುಂದೆ.
ಹ್ಮ್
ಹಣ ಅಂತಂದಾಗ ಯಾವ ಕುಟುಂಬಸ್ಥರು ಹೆತ್ತವರು ಎಲ್ಲ ಸೈಲೆಂಟೇ ಆಗ್ಬಿಡ್ತಾರೆ.
ಹೌದು ಹೌದು.
ಹಂಗಾಗಿ ಇವನ ವಿಚಾರದಲ್ಲೂ ಅದೇ ಆಗಿರ್ಬೋದು.
ಹ್ಮ್
ಅಯ್ಯೋ ನಮ್ಮ ಮನೇಲಿ ಅದಕ್ಕೂ ಹೋಗಿತಾರೆ, ಯಾರ ಹತ್ರನೂ ಕೈ ಚಾಚಬೇಡ, ಯಾರ ಹತ್ರನೂ ಕೇಳಬೇಡ ಅಂತ.
ಹ್ಮ್ ಹೇಳಿ ಕೇಳಿ ಮತ್ತೆ ಅವ್ರ ಕುಟುಂಬಸ್ಥರಿಗೆ ತಿಳುವಳಿಕೆ ಕಮ್ಮಿ ಇರ್ಬೋದು.
ಹ್ಞೂ, ಅದಕ್ಕೂ ಹೋಗಿತಾರೆ. ತಿಳುವಳಿಕೆ ಇರಬೇಕು.
ಹ್ಮ್
Yes, point to be noted. ಪ್ರಮುಖವಾಗಿ ಕುಟುಂಬಸ್ಥರಿಗೂ ಹೆತ್ತವರಿಗೂ ತಿಳುವಳಿಕೆ ಇರಬೇಕು. ನನ್ನ ಮಗ ಏನು ಮಾಡ್ತಾ ಇದ್ದಾನೆ, ನನ್ನ ಮಗ ಅಂತ ಯೂಟ್ಯೂಬರ, ಅವನಿಂದ ಯಾರಿದ್ದಾರೆ, ಹೀಗೆ ಬಾಯಿಗೆ ಬಂದಂಗೆ ಸುದ್ದಿಗಳನ್ನು ಮಾಡ್ಕೊಂಡು ಅನುಭವಿಸಿ, ನಿಮಗೆ ಬಿಟ್ಟಂತ ವಿಚಾರ.
ಹ್ಮ್ ಹೌದು. ಹ್ಮ್ ಹ್ಮ್
ಇನ್ನೊಂದು ಪ್ರಮುಖವಾದಂಥ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಈ ವಿಚಾರವಾಗಿ. ಎಸ್, ಇದು ಧರ್ಮಸ್ಥಳ ಪ್ರಕರಣದಲ್ಲೇ ಅತಿ ಬಿಗ್ ಟ್ವಿಸ್ಟ್. ಇದು ಧರ್ಮಸ್ಥಳ ಪ್ರಕರಣದಲ್ಲೇ ವೆರಿ ಬಿಗ್ ಟ್ವಿಸ್ಟ್. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಪ್ರಕರಣಕ್ಕೆ ಸಿಗ್ತಾ ಇರುವಂತಹ ವೆರಿ ಬಿಗ್ ಟ್ವಿಸ್ಟ್ ಇದು. ಧರ್ಮಸ್ಥಳ ವಿರುದ್ಧ ವಿಡಿಯೋ ಮಾಡಲು ಆಫರ್ ಕೊಟ್ಟಿದ್ರ, ನನಗೆ ಆಫರ್ ಕೊಟ್ಟಿದ್ದ ಅಭಿ. ಎಸ್ ನೋಡಿ, ನೀವು ಹಾಕಿದಂತ ಪಾಯಿಂಟ್ ದೀಪ ಆಬ್ವಿಯಸ್ಲಿ ರೈಟ್ ಆಗ್ಬಿಟ್ಟಿದೆ ಇಲ್ಲಿ, ನೋ ರಾಂಗ್. ಅಭಿ ಸ್ನೇಹಿತ ಸುಮಂತ್ ಸಮೀರ್ ವಿಡಿಯೋಗೆ ಫಂಡಿಂಗ್ ಇದೆ ಅಂದಿದ್ದ ಸುಮಂತ್. ಷಡ್ಯಂತ್ರ ಮತ್ತೆ ಪ್ರೀ ಪ್ಲಾನ್ ಬಗ್ಗೆ ಅಭಿ ನನಗೆ ಹೇಳಿದ್ದ.
ಷಡ್ಯಂತ್ರ ಮತ್ತೆ ಪ್ರೀ ಪ್ಲಾನ್ ಬಗ್ಗೆ ನನಗೆ ಹೇಳಿದ್ದ. ನೋಡಿ, ಅಬ್ಬಾಬಾಬಾಬಾ, ಈಗೇನ್ ಹೇಳ್ತೀರಾ ದೀಪಾ?
ಹ್ಮ್
ಇದು ಇವತ್ತಿನ ಡೆವಲಪ್ಮೆಂಟ್ಸು, ಪ್ರಮುಖವಾದಂಥ ಡೆವಲಪ್ಮೆಂಟ್ಸು. ಈ ಅಭಿ ಇದಾನಲ್ಲ, ಅವನು ಸುಮಂತ್ ಅಂತ ಅಭಿಯ ಸ್ನೇಹಿತ.
ಹ್ಮ್ ಹ್ಮ್
ಏನಾಗಿದೆ ಇವತ್ತು ಖಾಸಗಿ ವಾಹಿನಿಯಲ್ಲಿ ಅದನ್ನ ಬಯಲು ಮಾಡಿದ್ದಾರೆ ಸತ್ಯನ, ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ ಇವತ್ತು.
ಓಕೆ.
ಈ ಸುಮಂತ್ ಇದೆ, ಇವನೊಬ್ಬ ಯೂಟ್ಯೂಬರ್. ಈತ ಯೂಟ್ಯೂಬ್ ನೇಮ್ ಗ್ಲೋಬಲ್ ಕನ್ನಡಿಗ ಅಂತ ಏನೋ ಇದೆ ಈತನ, ಏನದು ಸಂಗಮೇಶ್ ಗೋಲ್ಡನ್ ಕನ್ನಡಿಗ, ಗ್ಲೋಬಲ್ ಅಲ್ಲ ಗೋಲ್ಡನ್ ಕನ್ನಡಿಗ ಅಂತ ಹೇಳಿ.
ಹ್ಮ್ ಹ್ಮ್
ಇವನು ಗೋಲ್ಡ್ ಹಾರ್ಟ್ ಅವನು. ಇವನು ಇದಕ್ಕೆಲ್ಲ ಬಗ್ಗಿಲ್ಲ ಜಗ್ಗಿಲ್ಲ.
ಓಕೆ. ಹ್ಮ್
ಇವನಿಗೂ ಹೇಳಿದ್ದಂತೆ, ಆಫರ್ ಮಾಡಿದ್ನಂತೆ ಈ ಅಭಿ.
ಹ್ಮ್ ನೀನು ಮಾಡ್ಬಿಡು.
ಮುಖದಲ್ಲಿ ಮೀಸೆ ಚಿಗುರದವ, ಗಡ್ಡ ಬರದವ, ಇನ್ನೂ ತಾಯಿ ಹೊಟ್ಟೆಯಲ್ಲಿ ಈಗ ಹುಟ್ಟಿದ ಕೂಸು ಅವನು. ಇವನಿಗೆ ಆಫರ್ ಮಾಡ್ತಾನಂತೆ. ಬದುಕಿ ಬಾಳಬೇಕಾದ ಹುಡುಗ, ಜೀವನದಲ್ಲಿ ಇನ್ನೂ ನೋಡು ಭಿಕ್ಷೆ ಮಾಡ್ಕೊಂಡು ತಿಂದ್ಬಿಡು, ಭಿಕ್ಷೆ ಬೇಡ್ಕೊಂಡು ಆ ಥರ ಈ ಥರ ಹೀನಾಯ ಬದುಕನ್ನು ಬದುಕಬೇಡ ಅಭಿಗೆ ಹೇಳ್ತಾ ಇದ್ದೀನಿ ನಾನು.
ಹ್ಮ್
ಇವನು ಒಳ್ಳೆ ಗೆಳೆಯ ಇವನು ಸುಮಂತು.
ಹೌದು.
ಅಭಿ ಸ್ನೇಹಿತನಿಂದ ಸ್ಫೋಟಕ ಮಾಹಿತಿ ವೈರಲ್ ಆಗಿದೆ. ಎಸ್ ದೀಪ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ನೋಡಿ ಏನಾಗಿದೆ ಅಂತ ಹೇಳಿ.
ಅಭಿ ಸ್ನೇಹಿತನಿಂದ ಸ್ಫೋಟಕ ಮಾಹಿತಿ ವೈರಲ್ ಆಗಿದೆ. ತಿಮರೋಡಿ ಗಿರೀಶ್ ಮಟ್ಟಣ್ಣನವರ್ ನಮ್ಮ ಬಾಸ್ ಅಂತ ಹೇಳ್ಕೊಂಡಿದ್ನಂತೆ. ಷಡ್ಯಂತ್ರ ಸಂಬಂಧ ವಿಡಿಯೋ ಮಾಡಲು ಆಮಿಷ ಒಡ್ಡಿದ್ರಂತೆ ಮಂಡ್ಯದ ಯೂಟ್ಯೂಬರ್ ಸುಮಂತ್ಗೆ. ಹಾಗಾದ್ರೆ ಆಮಿಷವನ್ನ ಒಡ್ಡಲಾಗಿತ್ತಾ? ಅಭಿ ನನಗೆ 5-6 ತಿಂಗಳ ಹಿಂದೆ ಆಫರ್ ಅನ್ನ ಕೊಟ್ಟಿದ್ದ. ಸಮೀರ್ ವಿಡಿಯೋ ವೈರಲ್ಗೂ ಫಂಡಿಂಗ್ ಇದೆ ಅಂತ ಹೇಳಿದ್ದ. ಈ ಕುರಿತು ಅಭಿ ನನಗೆ ಮೊದಲೇ ಹೇಳಿದ್ದ. ಗೋಲ್ಡನ್ ಕನ್ನಡಿಗ ಎಂಬ ಯೂಟ್ಯೂಬರ್ ಸುಮಂತ್ನ ವಿಡಿಯೋ ಈಗ ವೈರಲ್ ಆಗಿದೆ. ನೋಡಿ, ಅಭಿ ಸ್ನೇಹಿತನಿಂದ ಸ್ಫೋಟಕ ಮಾಹಿತಿ ವೈರಲ್ ಆಗಿರುವಂತದ್ದು. ನೀನು ವಿಡಿಯೋ ಮಾಡ್ಬಿಡು, ನೀನು ಸಿಕ್ಕಾಕೊಂಡು ಬಿಡು ಅನ್ನುವಂತಹ ಉದ್ದೇಶದಿಂದ ಆತನಿಗೂ ಕೂಡ ಆಮಿಷವನ್ನ ಒಡ್ಡಲಾಗಿತ್ತಂತೆ.
ನೀನು ಸಿಕ್ಕಾಕೊಂಬಿಡು ಅಂತ
ಈತ ಹೇಳ್ಕೊಂಡಿದ್ನಂತೆ ನನ್ನ ಬಾಸ್ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣನವರು ಅಂತ ಹೇಳಿ.
ದೀಪ ಅವ್ರು ಚೆನ್ನಾಗಿ ವ್ಯಂಗ್ಯ ಮಾಡಿದ್ರಿ.
ನೋಡಿ, ತಾನ್ ಕೆಡದಲ್ದೆ ಕೋತಿ ಕೆಡದಲ್ದೆ
ತಾನು ಕೆಡದಲ್ಲದೆ ಕೋತಿ ಇಡೀ ವನನೆಲ್ಲ ಕೆಡಿಸ್ಬಿಟ್ಟಿತ್ತು ಅಂತೇಳಿ.
ಆ ಥರ ಆಯ್ತು ಇದು ಕತೆ.
ತಾನೊಬ್ಬ ಕೋತಿ, ಊರಿಂದೆಲ್ಲ ಕೋತಿನೆಲ್ಲ ಕೆಡವಕ್ ನೋಡ್ತು.
ಹೌದು.
ನೀವು ಹೇಳಿದ್ ಕರೆಕ್ಟು, ನೀನು ಸಿಕ್ಕಾಕೊಂಬಿಡು, ನಾನು ಸಿಕ್ಕಾಕ, ನನ್ನ ಕಂಪ್ನಿಗೆ ಬೇಕಲ್ಲ, ಕಂಪ್ನಿಗೆ ಬೇಕಲ್ಲ. ಈ ನಾನೊಬ್ಬ ಬಾಲಕ, ನೀನು ನನ್ನ ಜೊತೆಗೊಬ್ಬ ಬಾಲಕ ಆ್ಯಡ್ ಆಗು, ಇನ್ನೊಬ್ಬ ದೊಡ್ಡ ಬಾಲಕ ಇದ್ದಾನೆ. ದೊಡ್ಡ ಬಾಲಕ ಅವನು ಬಿಡಿ, ಅವನು ಮಹಾಪ್ರಚಂಡ, ನೆಕ್ಸ್ಟ್ ಲೆವೆಲ್ ಅವನು.
ನೆಕ್ಸ್ಟ್ ಲೆವೆಲ್.
ಆಯ್ತಾ? ಅಭಿ ಸ್ನೇಹಿತರಿಂದ ಸ್ಫೋಟಕ ಮಾಹಿತಿ ವೈರಲ್ ಆಗಿರೋದು, ಫಂಡಿಂಗ್ ಇದೆ ಅಂತ ಹೇಳಿ ಗೋಲ್ಡನ್ ಕನ್ನಡಿಗ ಎಂಬ ಯೂಟ್ಯೂಬರ್ ಸುಮಂತ್ ಈಗ ಆರೋಪ ಮಾಡ್ತಾ ಇದ್ದಾರೆ. ಇದು ಬಹಳ ಸಂಚಲನ ಮೂಡಿಸ್ಬಿಡ್ತು ಈಗ ಈತ ಮಾಡಿದಂತ ಒಂದಷ್ಟು ಆರೋಪಗಳು ಸೋಷಿಯಲ್ ಮೀಡಿಯಾದಲ್ಲಿ.
ಹೌದು.
ಸತ್ಯ ಹೇಳ್ಬಿಟ್ಟೆ ಕಣಯ್ಯ ನೀನು, ಸತ್ಯ.